ತಲೆನೋವು ತುಂಬ ಬರೋದು ಎಷ್ಟು ಅಂದರೆ ಮನೆಯಲ್ಲಿ ತುಂಬ ಕೂಗಾಡೋದು, ಜಗಳ ಮಾಡೋದು, ಈ ಥರ ನಾನು ತುಂಬ ಮಾಡ್ತಾ ಇದ್ದೆ. ಆಮೇಲೆ ಇವ್ರು ಹೇಳಿದ ಮೇಲೆ ಅವ್ರು ಹೇಳಿದ ಪರಿಹಾರಗಳನ್ನ ಮಾಡಿದ್ವಿ. ಆಮೇಲೆ ಕೆಲವೊಂದು ಮಂತ್ರಗಳು ಹೇಳ್ಕೊಟ್ರು, ಕೇಳಿದ್ರು ಈ ಥರ ಹೇಳಿ ಅಂತ. ಮಂತ್ರ ಹೇಳಿದ್ಮೇಲೆ ನಮಗೆ ಕ್ಲಿಯರ್ ಆಯಿತು. ಇವಾಗ 8-9 ಮಂತ್ ಆಯಿತು, ನಮಗೊಂದು ಸ್ವಲ್ಪನೂ ತಲೆನೋವಿಲ್ಲ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಆನೇಕಲ್ ಬಳಿ ಇರುವ ತಳಿ ಹೋಬಳಿಯ ಜವಲಗಿರಿ ಮೇನ್ ರೋಡ್ ಮಾರುಪಳ್ಳಿ ಗ್ರಾಮದಲ್ಲಿರುವ ಶೈಲಜಾ ಅಮ್ಮನವರು ನಿಂಬೆ ಹಣ್ಣಿನಿಂದ ಒಮ್ಮೆ ದೃಷ್ಟಿ ತೆಗೆದರೆ ಸಾಕು, ದೇಹದಲ್ಲಿ ಇರುವ ಎಂಥದ್ದೇ ನೋವು ಇದ್ದರೂ ಕ್ಷಣ ಮಾತ್ರದಲ್ಲಿ ದೂರ ಆಗುತ್ತದೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ನಿಮಗೆ ಏನಾದರೂ ಕಣ್ಣು ದೃಷ್ಟಿಯಾಗಿದ್ದರೆ, ಮಾಟ ಮಂತ್ರ ಮಾಡಿಸಿದ್ದರೆ, ನೀವು ಎಲ್ಲಾದರೂ ದಾರಿಯಲ್ಲಿ ಕೆಟ್ಟದ್ದನ್ನು ದಾಟಿದರೆ, ದೇಹದಲ್ಲಿ ಏನೇ ನೋವು ಇದ್ದರೂ ಶೈಲಜಾ ಅಮ್ಮನವರು ದೃಷ್ಟಿ ತೆಗಿತಾ ತೆಗಿತಾ ಮುಗಿಯುವಷ್ಟರಲ್ಲಿ ನಿಮ್ಮ ದೇಹ ರಿಲೀಫ್ ಆಗಿ 100% ನೋವು ಕಡಿಮೆ ಆಗುತ್ತದೆ. ಆಸ್ಪತ್ರೆಯಲ್ಲಿ ವಾಸಿಯಾಗದೇ ಇರುವಂತಹ ಸಾವಿರಾರು ನೋವುಗಳು ಇಲ್ಲಿ ಗುಣವಾಗಿವೆ. ಮಂಡಿ ನೋವು, ತಲೆನೋವು, ಸೊಂಟ ನೋವು, ಭುಜ ನೋವು, ಆತ್ಮಗಳ ಕಾಟದಿಂದ ಬರುವ ನೋವು, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ. ಶೈಲಜಾ ಅಮ್ಮನವರು ತೆಗೆಯುವ ನಿಂಬೆಹಣ್ಣಿನ ದೃಷ್ಟಿಯಿಂದ ಎಲ್ಲ ನೋವುಗಳು ಮಂಗ ಮಾಯವಾಗುತ್ತಿವೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಇವ್ರ ಹೆಸರು ಚಂದ್ರಶೇಖರ್ ಅಂತೇಳಿ. ಇವ್ರಿಗೆ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿತ್ತು, ಮತ್ತು ಆರೋಗ್ಯದ ಸಮಸ್ಯೆ ಇತ್ತು, ಕೈ ನೋವು ಅಂತ ಹೇಳ್ಬಿಟ್ಟು ಈಗ ಒಂದೆರಡು ತಿಂಗಳು ಮುಂಚೆ ಬಂದಿದ್ದರು. ಇಲ್ಲಿ ಬಂದು ಹೋದ್ಮೇಲೆ ಅವ್ರಿಗೆ ಒಂದು ಲೋಟ ನೀರು ಸಹ ಅವ್ರು ಎತ್ತಿ ಕುಡಿಯೋಕ್ಕಾಗ್ತಾ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಕೈ ನೋವಿತ್ತು. ಇಲ್ಲಿ ಬಂದಮೇಲೆ ಇಲ್ಲೇ ಅವರು ಕೈನಲ್ಲೇ ಚೊಂಬಿಂದ ನೀರೆತ್ತಿ ಕುಡಿಯೋಂಗಾಗಿ ಇಲ್ಲೇ ಅವ್ರಿಗೆ ರಿಸಲ್ಟ್ ಸಿಕ್ಕಿ ಕೈ ನೋವು ಮೇಲಾಗಿದೆ. ಹಾಗೆ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿದ್ದರು. ಅದಕ್ಕೆ ನಾವು ಏನು ಮಾಡಬೇಕು ಅಂತೇಳಿ ಒಂದು ದೃಷ್ಟಿ ತೆಗೆಸಿ ಈ ಥರ ಮಾಡಿ ಅಂತ ಹೇಳಿದ್ವಿ. ಮಾಡಿದ್ಮೇಲೆ ಈಗ ಬಿಸ್ನೆಸ್ ಚೆನ್ನಾಗಿ ಆಗ್ತಿದೆ ಅಂತ ಹೇಳಿದ್ದಾರೆ. ಮತ್ತು ಅವ್ರ ಮಿಸ್ಸಸ್ಗೆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿ ತಲೆನೋವು ಹೋಗಿರಲಿಲ್ಲ. ನಾವು ಹೇಳಿದ್ದು ಒಂದು ವಿಧಾನದಿಂದ ಅವ್ರಿಗೀಗ ಒಂದು 8 ತಿಂಗಳಿಗೆ ಮೇಲೆ ಆಗಿದೆ, ಅವ್ರಿಗೆ ತಲೆನೋವು ಅನ್ನೋದು ಬರಲೇ ಇಲ್ಲ. ಸೊ ಅವ್ರ ಅನುಭವಗಳನ್ನ ನೀವೇ ಅವ್ರ ಹತ್ರ ಕೇಳಿ.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂದ್ಬಿಟ್ಟು. ನಾವು ಓಲ್ಡ್ HL airport ಹತ್ರ ಇರೋದು, ವ್ಯಾಪಾರ ಮಾಡ್ತಾಯಿದ್ರಿ. ನಮಗೆ ನಮ್ಮ ಮಿಸ್ಸಸ್ಗೆ ಬಂದ್ಬಿಟ್ಟು ಒಂದು 10-12 ವರ್ಷದಿಂದ ಈಚೆಗೆ ತಲೆನೋವು ಅಂದರೆ ತಲೆನೋವು ಬರ್ತಾಯಿತ್ತು ಅವ್ರಿಗೆ.
ನಾವು ಎಷ್ಟೆಷ್ಟೋ ಎಲ್ಲ ಪ್ರಯತ್ನ ಪಟ್ರಿ, ಎಲ್ಲೂ ಸರಿಯಾಗಿ ಆಗಲಿಲ್ಲ. ಮತ್ತು ನಿಮ್ಹಾನ್ಸ್ಗೆಲ್ಲ ಹೋಗಿದ್ರಿ, MRI scan 2 ಸತಿ ಮಾಡಿಸಿದ್ರು. ಆದರೆ ಅವರು ನಾರ್ಮಲಾಗಿದೆ ಅಂತ ಹೇಳಿದ್ರು ಅವರು. ಆದರೂ ಮತ್ತೆ ಅವ್ರಿಗೆ ಕ್ಲಿಯರ್ ಆಗಲಿಲ್ಲ. ಮತ್ತು ಅಲ್ಲಿ ನಾವು ವ್ಯಾಪಾರ ಮಾಡೋದ್ರಲ್ಲಿ ಯಾರು ಇದೇ ಥರ ಪರಿಚಯ ಮಾತಾಡ್ತಾ ಮಾತಾಡ್ತಾ ಅವರು ಈ ಥರ ಒಬ್ರು ಇದ್ದಾರೆ, ನೀವು ನೋಡಿ ಅಂತ ಒಂದ್ಸತಿ ಪ್ರಯತ್ನ ಪಡಿ ಅಂತ ಹೇಳಿದ್ರು. ಸರಿ, ನಾ ಹೀಗೆ ಬಂದ್ರಿ. ಆಗ ನಮ್ಮ ಬಿಸ್ನೆಸ್ ಸ್ವಲ್ಪ ಇದಾಗ್ತಾಯಿತ್ತು, ಮತ್ತು ಕೈ ತುಂಬ ನೋವು ಬರ್ತಾಯಿತ್ತು ನಮಗೆ. ಸರಿ, ಆಗ ಕರ್ಕೊಬಂದಾಗ ಫಸ್ಟ್ ಇವ್ರಿಗೆ ತಲೆನೋವು ಅವರು ಕೆಲವೊಂದೆಲ್ಲ ಮಾಡಿದ್ರು. ಅದು ಮಾಡ್ತಾ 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 ಅವ್ರಿಗೆ ನಿಧಾನಕ್ಕೆ ಎಲ್ಲನೂ ಈಗ ಕ್ಲಿಯರಾಗಿ ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ. ನಮಗೆ ಬಿಸ್ನೆಸ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಮತ್ತು ಈ ಕೈ ನೋವು ಬಂದ್ಬಿಟ್ಟು ಕೈ ತುಂಬಾ ಇದಾಗ್ತಾಯಿತ್ತು. ಮತ್ತು ನಾನು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರಿ, ಅದರಿಂದ ಏನೂ ಇರಲಿಲ್ಲ, ನಾರ್ಮಲಾಗೇ ಇತ್ತು. ಸರಿ, ಈಗ ಇವರು ಮಾಡ್ತಾ ಒಂದು 2 ಸತಿ ಮಾಡೋದ್ರೊಳಗಡೆ ನಮಗೆ ಅದೆಲ್ಲ ಕ್ಲಿಯರಾಗಿ ತುಂಬ ಅನುಕೂಲಕರವಾಗಿದೆ, ತುಂಬ ಸಂತೋಷವಾಗಿದೆ. ನಮ್ಗೆ ತುಂಬ ಮುಖ್ಯವಾದಂದರೆ ನಮ್ಮ ಮಿಸ್ಸಸ್ ತಲೆನೋವು ಭಾರಿನೇ ಇದಾಗ್ಬಿಟ್ಟಿತ್ತು. ಅದು ಅವ್ರಿಗೆ ತಲೆನೋವು ಬಂದ್ಬಿಟ್ರೆ ಅವ್ರಿಗೂ ವಿಪರೀತ ಕೋಪ ಬರೋದು, ಮನೇಲಿ ಎಲ್ಲರ ಮೇಲೂ ತುಂಬಾ ಆಕ್ರೋಶವಾಗಿದ್ದರು. ಈಗ ಅವ್ರಿಗೆ ಒಂದು ಅನುಕೂಲವಾದ ರೀತಿಯಲ್ಲಿ ಇದ್ದಾರೆ ಈಗ. ಅದರಿಂದ ನಮ್ಗೆ ತುಂಬ ಸಂತೋಷ ಆಗಿದೆ.
ನಮಸ್ಕಾರ, ನನ್ನ ಹೆಸರು ಶ್ವೇತಾ ಅಂತ. ನಾನು ಬಂದು ಬೆಂಗಳೂರಲ್ಲಿ HL ಹತ್ರ ಇರೋದು. ಇವ್ರು ಬಂದು ನಮ್ಮ ಯಜಮಾನ್ರು ಅವರು ವ್ಯಾಪಾರದಿಂದ ಪರಿಚಯ ಆಗಿರೋದು. ನನಗೆ ತುಂಬ ಬಂದು ತಲೆನೋವು ಬಂದುಬಿಟ್ಟು 12 ವರ್ಷದಿಂದನೂ ಇತ್ತು, ಒಂದು ಸ್ವಲ್ಪನೂ ಕಮ್ಮಿ ಆಗಿರಲಿಲ್ಲ. ಸರಿ, ಎಲ್ಲೋಗ ತುಂಬ ಕಡೆ ತೋರಿಸಿದ್ರಿ, ಸ್ಕ್ಯಾನಿಂಗ್ MRI scanning ಎಲ್ಲ ಮಾಡಿಸಿದ್ರಿ. ಆಮೇಲೆ ಕೆಲವೊಂದು ದೇವಸ್ಥಾನಗಳು ಕೂಡ ನಾವು ಹೋಗಿದ್ರಿ, ಅಲ್ಲಿನೂ ನಮಗೆ ಯಾವುದೇ ರೀತಿಯ ಪರಿಹಾರ ಸಿಗಲಿಲ್ಲ. ಸರಿ, ಈ ಥರ ಹೇಳಿದ್ರಲ್ವ ಅಂತ ಇವ್ರ ಹತ್ರ ನಾವು ಬಂದು ಹೇಳಿದ್ರಿ ನಮ್ಮ ಸಮಸ್ಯೆ ಬಗ್ಗೆ. ಸ್ವಲ್ಪ ಒಂದು 9 ದಿವಸ ನಮಗೆ ಈ ಥರ ಮಾಡಿ ಅಂತ ಕೊಟ್ಟು ಕೆಲವೊಂದು ಪರಿಹಾರಗಳು ಹೇಳಿದ್ರು. ನಾವು ಆ ಪರಿಹಾರಗಳನ್ನ ನಾವು ಮಾಡಿದ್ರಿ. ಮಾಡಿ ಸ್ವಲ್ಪ ದಿವಸಕ್ಕೆ ಫುಲ್ಲು ನಮಗೆ ತಲೆನೋವು ಕಮ್ಮಿ ಆಯಿತು. ತಲೆನೋವು ತುಂಬ ಬರೋದು ಎಷ್ಟು ಅಂದರೆ ಮನೆಯಲ್ಲಿ ತುಂಬ ಕೂಗಾಡೋದು, ಜಗಳ ಮಾಡೋದು, ಈ ಥರ ನಾನು ತುಂಬ ಮಾಡ್ತಾಯಿದ್ದೆ. ಆಮೇಲೆ ಇವ್ರು ಹೇಳಿದ ಮೇಲೆ ಅವ್ರು ಹೇಳಿದ ಪರಿಹಾರಗಳನ್ನ ಮಾಡಿದ್ವಿ. ಆಮೇಲೆ ಕೆಲವೊಂದು ಮಂತ್ರಗಳು ಹೇಳ್ಕೊಟ್ರು, ಕೇಳಿದ್ರು ಈ ಥರ ಹೇಳಿ ಅಂತ. ಮಂತ್ರ ಹೇಳಿದ ಮೇಲೆ ನಮಗೆ ಕ್ಲಿಯರ್ ಆಯಿತು. ಇವಾಗ 8-9 ಮಂತ್ ಆಯಿತು. ನಮಗೊಂದು ಸ್ವಲ್ಪನೂ ತಲೆನೋವಿಲ್ಲ. ಮನೆಯಲ್ಲಿ ಖುಷಿಯಾಗಿದ್ದೀರಿ, ಆರಾಮಾಗಿದ್ದೀರಿ, ಯಾವುದೇ ರೀತಿಯ ತೊಂದರೆ ಇಲ್ಲ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ಶೈಲಜಾ ಅಮ್ಮನವರ ಮನೆಯಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಶೈಲಜಾ ಅಮ್ಮನವರ ಮನೆಗೆ ಆಂಜನೇಯ ಸ್ವಾಮಿಯ ವಿಗ್ರಹ ಬಂದ ಮೇಲೆ ಸಾವಿರಾರು ಸಮಸ್ಯೆಗಳನ್ನು ಶೈಲಜಾ ಅಮ್ಮನವರು ಒಂದು ನಿಂಬೆ ಹಣ್ಣಿನಿಂದ ದೃಷ್ಟಿ ತೆಗೆಯುವ ಮುಖಾಂತರ ಪರಿಹಾರ ಮಾಡುತ್ತಾ ಪವಾಡ ನಡೆಸುತ್ತಿದ್ದಾರೆ. ನಿಮಗೆ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಅಥವಾ ಕೌಟುಂಬಿಕ ಸಮಸ್ಯೆ ಇದ್ದರೂ ಇಂಥದ್ದೇ ಸಮಸ್ಯೆ ಇದೆ ಎಂದು ಹೇಳಿ ಅದಕ್ಕೆ ಪರಿಹಾರವನ್ನು ಕೊಡುತ್ತಾರೆ. ಶೈಲಜಾ ಅಮ್ಮನವರಿಂದ ನಿಂಬೆ ಹಣ್ಣಿನಿಂದ ದೃಷ್ಟಿ ತೆಗೆಸಿಕೊಂಡು ಅದೆಷ್ಟೋ ಜನರು ಇಂದು ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ
ಇವ್ರ ಹೆಸರು ಮೋಹನ್ ಅಂತೇಳ್ಬಿಟ್ಟು. ಇವರು ತೋಟ ಮಾಡ್ತಿದ್ರು. ಆ ತೋಟದಲ್ಲಿ ಸುಮಾರು ಸಮಸ್ಯೆಗಳಿತ್ತು. ಅವ್ರಿಗೆ ಯಾವುದೂ ಬೆಳೆ ಅನುಕೂಲ ಆಗ್ತಾ ಇರಲಿಲ್ಲ, ಏನೂ ಇಲ್ಲ. ಆಮೇಲೆ ಒಂದು ಸರಿ ಇವರು ಅಲ್ಲಿ ಕರ್ಕೊಂಡೋಗಿ ತೋರಿಸ್ದಾಗ ಅಲ್ಲಿ ಏನು ನೆಗೆಟಿವ್ ಇದೆ ಅನ್ನೋದನ್ನು ಅವ್ರಿಗೆ ತೋರಿಸ್ಕೊಟ್ಟೆ ನಾನು. ಅವರು ಆ ಜಾಗದಲ್ಲಿ ನಿಂತ್ಕೊಂಡಾಗ, ಬೇರೆ ಜಾಗದಲ್ಲಿ ನಿಂತ್ಕೊಂಡಾಗ ಯಾವ ಥರ ಅವ್ರಿಗೆ ಒಂದೊಂದು ಅನುಭವಗಳಾಯಿತು ಅನ್ನೋದು ಅವರನ್ನೇ ಕೇಳಿ ನೋಡಿ ಹೇಳ್ತಾರೆ.
ನಾನು ತೋಟ ಮಾಡ್ತಿದ್ದೆ. ತೋಟ ಮಾಡ್ತಿದ್ದಾಗ ಇವ್ರ ಮನೆ ಕಡೆ ನಾನು ಬಂದೋಗ್ತಾ ಇದ್ದೆ. ಇವರು ಸ್ವಲ್ಪ ನನಗೆ ಬೇಸಿಕ್ಲಿ ಸ್ವಲ್ಪ ಪ್ರಾಬ್ಲಮ್ ಹೇಳಿದ್ರು, ನಿಮ್ಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ. ಸರಿ, ನಾನು ಸರಿ ನೋಡೋಣ, ಒಂದು ದಿವಸ ಕರ್ಕೊಂಡು ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ಆ ಪರಿಸರ ಎಲ್ಲ ತೋರಿಸ್ದೆ. ನಮ್ಮ ತೋಟ ಮಾಡೋಂಥ ಜಾಗ ಎಲ್ಲ ಕಂಪ್ಲೀಟಾಗಿ ಎಲ್ಲ ಒಂದು ರೌಂಡ್ ಹಾಕ್ಸ್ಕೊಂಬಂದೆ. ಕೂತಿಯಲ್ಲಿ ಅವರು ಒಂದೇನೋ ಒಂದು ಪೂಜೆ ಮಾಡ್ತಾ ಇರಬೇಕಾದ್ರೆ ಆ ನಿಂಬೆಹಣ್ಣು ಮಂತ್ರಿಸಿ ಎಲ್ಲ ನನಗೆ ಹೇಳ್ತಾ ಬರ್ತಾಯಿದ್ರು. ಅಲ್ಲಿ ನನಗೆ ಒಂದು 4-5 ಜನ ನಮ್ಮ ಲೇಬರ್ಸ್ ಇದ್ದರು. ಅವ್ರನ್ನೆಲ್ಲ ಕರ್ಕೊಂಬಂದು ಅದನ್ನು ಮಾಡ್ತಾ ಇದ್ದಾಗ ನೋಡಿದಾಗ ಅವರಿಗೆ ಅವರು ಒಂದು ಗುರುತಿಸಿ ಒಬ್ಬರ ಮೇಲೆ ಹೇಳಿದ್ರು, ಇವರಿಂದ ನಿಮಗೆ ತುಂಬ ಲಾಸ್ ಆಗ್ತಾಯಿದೆ, ನೀವು ಯಾಕೆ ಗಮನಿಸ್ಕೊಳ್ತಾ ಇಲ್ಲ ಅಂತ. ನನಗೆ ನಾನು ನಂಬೋದು ಜಾಸ್ತಿ, ಎಲ್ಲರನ್ನೂ ಒಂದೇ ಥರ ನಂಬ್ತೀನಿ. ಸರಿ, ಹಾಗಾಗಿ ಅವ್ರು ಹೇಳಿದ್ರು, ಇವ್ರಿಂದನೇ ನಿಮಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ನೀವು ಇದು ಭಾಳ ಗಂಭೀರವಾಗಿ ನೀವು ಗಮನಿಸಬೇಕು ಅಂತ ಹೇಳಿದ್ರು. ಸರಿ, ಆವಾಗಲೂ ನಾನು ಅವ್ರ ಮೇಲೆ ನಾನು ನಂಬಿಕೆ ಇಲ್ಲ ಅಂತ ಹೇಳಲಿಲ್ಲ. ಆ ಥರ ಏನಿಲ್ಲ, ನಮ್ಮ ಜೊತೆ ಭಾಳ ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇದ್ದೆ. ಆಮೇಲೆ ಹೇಳಿದ್ರು ಅವರು, ಇದೇ ಥರ ಇದ್ದರೆ ನೀವು ಇನ್ನು 3-4 ತಿಂಗಳಲ್ಲಿ ನೀವು ತೋಟ ಬಿಡಬೇಕಾಯ್ತದೆ, ಇಲ್ಲಾಂದರೆ ತುಂಬ ಲಾಸ್ ಆಗ್ತೀರಾ ಅಂತ. ಆದರೂ ನಾನು ಧೈರ್ಯ ಮಾಡಿ ಒಂದೇ ಸಾರಿ ನಾನು ಬಿಡೋಕ್ಕಾಗೋದಿಲ್ಲ ಅಂತ ನಾನು ಪ್ರಯತ್ನಪಟ್ಟು ಮಾಡಿ ನೋಡಿದೆ. ಅವರು ಹೇಳಿದ್ದು ನಿಜ ಅಂತ ಆಮೇಲೆ ನನಗೆ ಭಾಳ ಸ್ಪಷ್ಟವಾಗಿ ಅನ್ನಿಸ್ತು. ಆಮೇಲೆ ನಾನು ಬಿಟ್ಟು ಕೂಡ ಬಂದೆ. ನನಗೆ ಆರೋಗ್ಯ ಎಲ್ಲ ಕೆಡ್ತು, ಎಲ್ಲ ಅವ್ರು ಹೇಳಿದ್ದು ಏನೇನು ಹೇಳಿದ್ರು ಅದೆಲ್ಲ ಕರೆಕ್ಟಾಗಿ ನಡೀತು. ಬಂದಿದ್ದಾದಮೇಲೆ ಅವರೇ ಅನ್ನೋದು ಅಲ್ಲಿ ತೋಟದವರೇ, ಆ ಓನರೇ ಗುರುತಿಸಿ ಅವ್ರು ನನಗೆ ಹೇಳಿದ್ರು, ಇವರಿಂದನೇ ನಿಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರು. ಆದರೆ ನಾನು ನಂಬಿರಲಿಲ್ಲ. ಅವರೆಲ್ಲ ಹೇಳಿದ ಮೇಲೆ ಇವ್ರು ಹೇಳಿದ್ದು ಏನು ಅಂತ ನನಗೆ ಸ್ಪಷ್ಟವಾಗಿ ಗೊತ್ತಾಯಿತು. ಮತ್ತು ಅಲ್ಲಿ ಬಿಟ್ಟು ನೀವು ನಿಮ್ಮ ಜಾಗದಲ್ಲಿ ನೀವು ಇದನ್ನು ಪ್ರಯತ್ನ ಮಾಡಿ, ನೀವು ಚೆನ್ನಾಗಿ ಆಗ್ತದೆ ಅಂತ ಹೇಳಿದ್ರು. ಅದನ್ನು ರೀತಿ ನಾವು ಮಾಡಿದಾಗ ನನಗೆ ಒಂದು 3-4 ಬೆಳೆಯಿಂದ ನಾನು ನಮ್ಮ ಜಾಗದಲ್ಲಿ ಮಾಡ್ತಾ ಇರಬೇಕಾದ್ರೆ ಚೆನ್ನಾಗಿ ಆಗ್ತಾಯಿದೆ. ನಾವು ಮುಂದೆ ಇನ್ನೂ ಏನಾದರೂ ಸ್ವಲ್ಪ ನಂಬಿ ಏನನ್ನು ಪೂಜೆ ಏನಾದ್ರು ಮಾಡಿಸ್ರೆ ಇನ್ನೂ ಒಳ್ಳೇದು ಆಗ್ಬೋದೇನೋ ಅಂತ ಕೂಡ ನಾನು ನಂಬಿದ್ದೀನಿ. ನನಗೆ ಯಾರು ಅಲ್ಲಿ ಕೆಟ್ಟದ್ದು ಮಾಡಿದ್ನೋ ಅವ್ರ ಮನೆಯಲ್ಲೇ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅವ್ರನ್ನೂ ಕೂಡ ಇವ್ರ ಕಡೆಯಿಂದನೇ ತೋರಿಸ್ದೆ. ಅವ್ರು ಇವ್ರ ಕಡೆಯಿಂದನೇ ಅವ್ರಿಗೂ ಕೂಡ ಒಳ್ಳೇದಾಗಿದೆ. ಆದರೆ ನನಗೆ ಆ ಥರ ತೊಂದರೆ ಕೊಡ್ತಾಯಿದ್ರು. ಸರಿ, ಆಮೇಲೆ ನಾನು ಮುಂದೆ ಏನಾದರೂ ಒಂದು ಪೂಜೆ ಮಾಡಿಸಿ ನಾನು ಒಳ್ಳೇದು ಮಾಡ್ಕೊಳ್ಳೋಣ ಅಂತ ನಾನು ನಂಬಿದ್ದೀನಿ. ಬೇರೆಯವರು ಅವ್ರ ಹತ್ರ ತೋರಿಸ್ರೆ ಒಳ್ಳೇದು ಆಗ್ತದೆ ಅಂತ ನಾನು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಶೈಲಜಾ ಅಮ್ಮನವರ ಪವಾಡಗಳನ್ನು ನೋಡಿ ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಶೈಲಜಾ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.